ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಅದ್ಭುತವಾದ ಸಾವಯವ ಗೊಬ್ಬರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಪ್ರಕೃತಿಯಲ್ಲಿರುವ ಒಂದು ಮಿರಾಕಲ್ ಫರ್ಟಿಲೈಸರ್ ಅಂತಾನೆ ಕರಿಬಹುದು. ಇದರ ವಿಶೇಷತೆ ಏನು ಗೊತ್ತಾ? ಇದನ್ನು ನೀವು ಎಷ್ಟೇ ಬಳಸಿದರೂ ಕೂಡ ಖಾಲಿನೇ ಆಗೋದಿಲ್ಲ, ತಂತಾನೇ ಬೆಳೀತಾ ಹೋಗುತ್ತೆ. ನಿಮಗೆ ಆಶ್ಚರ್ಯ ಅನಿಸ್ಬೋದು ಅಲ್ವಾ? ಇದು ಸಸ್ಯಗಳಿಗೆ ಗೊಬ್ಬರವಾಗಿ ಮಾತ್ರ ಅಲ್ಲ, ಪ್ರಾಣಿಗಳಿಗೆ ಆಹಾರವಾಗಿ ಕೂಡ ಬಳಕೆಯಾಗುತ್ತೆ. ಇದು ನಿಮ್ಮ ಇಂಡೋರ್ ಹಾಗೂ ಔಟ್ಡೋರ್ ಗಿಡಗಳಿಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಗೊಬ್ಬರವನ್ನು ಉಪಯೋಗಿಸೋದ್ರಿಂದ ನಿಮ್ಮ ಗಿಡಗಳು ಸಮೃದ್ಧವಾಗಿ ಬೆಳೆದು ಯಥೇಚ್ಛವಾಗಿ ಹೂಗಳನ್ನು ಕೊಡ್ತವೆ. ಹಾಗಾದರೆ ಈ ಅದ್ಭುತವಾದ ಗೊಬ್ಬರ ಯಾವುದು, ಇದನ್ನು ನಾವು ಗಿಡಗಳಿಗೆ ತಯಾರು ಮಾಡೋ ವಿಧಾನ ಯಾವುದು, ಈ ಎಲ್ಲ ವಿವರಗಳನ್ನು ನಿಮಗೆ ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇದನ್ನ ಅಜೋಲಾ ಅಂತ ಕರೀತಾರೆ. ಬಹುಶಃ ಕೃಷಿ ಕ್ಷೇತ್ರದಲ್ಲಿ ಇದನ್ನ ಒಂದು ಹೊಸ ಇನ್ವೆನ್ಷನ್ ಅಂತಾನೆ ಹೇಳ್ಬೋದು. ಇದನ್ನ ಕೃಷಿ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ಉಪಯೋಗಿಸಬಹುದು. ಹಾಗೆ ಮನೆಗಳಲ್ಲಿ ನೀವು ಸಣ್ಣ ಪ್ರಮಾಣದಲ್ಲಿ ಬೆಳೆಸ್ಕೊಂಡು ಮನೆಯಲ್ಲೇ ಬೆಳೆಯುವ ಗಿಡಗಳಿಗೆ ಗೊಬ್ಬರವಾಗಿ ಉಪಯೋಗಿಸಬಹುದು. ಇದೆಲ್ಲವನ್ನ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಮೊದಲು ಈ ಅಜೋಲಾ ಅಂದ್ರೆ ಏನು ತಿಳ್ಕೊಳ್ಳೋಣ ಬನ್ನಿ. ಅಜೋಲಾ ಅಂದ್ರೆ ನೀರಿನಲ್ಲಿ ಬೆಳೆಯುವ ಒಂದು ಪಾಚಿ ಜಾತಿ ಅಥವಾ ಫರ್ನ್ ಜಾತಿಗೆ ಸೇರಿದಂಥ ಒಂದು ಸಸ್ಯ. ನೀರಿನ ಮೇಲೆ ಸಣ್ಣ ಸಣ್ಣ ಎಲೆಗಳನ್ನು ಹರಡಿಕೊಂಡು ಬೆಳೆಯುವ ಈ ಸಸ್ಯ ನೀರಿನ ಒಳಭಾಗದಲ್ಲಿ ಬೇರು ಬಿಟ್ಟಿರುತ್ತೆ. ಇದರ ಇನ್ನೊಂದು ವಿಶೇಷತೆ ಅಂತಂದ್ರೆ ಇದರ ಜೊತೆಯಲ್ಲಿ ಅನಬಿನ ಅಜೋಲೆ ಅನ್ನೋ ಒಂದು ಪಾಚಿ ಅಥವಾ ಆಲ್ಗೆ ಇದರ ಜೊತೆ ವಾಸ ಮಾಡೋದು. ಈ ಪಾಚಿ ಗಿಡ ವಾತಾವರಣದ ನೈಟ್ರೋಜನ್ ಅನ್ನ ಅಜೋಲಾ ಗಿಡಕ್ಕೆ ಕೊಡುತ್ತೆ. ಇದಕ್ಕೆ ಬದಲಾಗಿ ಅಜೋಲಾ ಪಾಚಿಯನ್ನ ತನ್ನಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಈ ವಿಶೇಷವಾದ ನೈಟ್ರೋಜನ್ ಫಿಕ್ಸೇಷನ್ ಪ್ರಾಪರ್ಟಿಯಿಂದಾಗಿಯೇ ಈ ಅಜೋಲಾ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಅಜೋಲಾದಲ್ಲಿ ಅನೇಕ ವೆರೈಟಿ ಇದ್ರೂ ಕೂಡ ಭಾರತದಲ್ಲಿ ಅಜೋಲಾ ಪಿನ್ನಾಟ ಹಾಗೂ ಅಜೋಲಾ ಮೈಕ್ರೋಫಿಲ್ಲಾ ವೆರೈಟಿಗಳನ್ನು ನಾವು ಕಾಣಬಹುದು. ಅಜೋಲಾ ಗಿಡವನ್ನು ಪೋಷಕಾಂಶಗಳ ಆಗರ ಅಂತಲೇ ಕರೀಬಹುದು. ಇದರಲ್ಲಿ ಪ್ರೋಟೀನ್ 24ರಿಂದ 30% ಇದ್ದರೆ ಪ್ರಮುಖವಾಗಿ ನೈಟ್ರೋಜನ್ ಹೇರಳ ಪ್ರಮಾಣದಲ್ಲಿ ಇರುತ್ತೆ. ಹಾಗೂ ಮಿನರಲ್ಸ್ಗಳು ಅಂದರೆ ಐರನ್, ಮೆಗ್ನೀಷಿಯಂ, ಮ್ಯಾಂಗನೀಸ್, ಅಯೋಡಿನ್ ಸಹ ಅಧಿಕ ಪ್ರಮಾಣದಲ್ಲಿ ಇರ್ತವೆ. ಅಷ್ಟೇ ಅಲ್ಲ, vitamin B12, beta carotene, vitamin A, biopolymers ಕೂಡ ಇರ್ತವೆ ಇದರಲ್ಲಿ. ಮೊದಲು ಈ ಅಜೋಲಾವನ್ನು ಭತ್ತದ ಗದ್ದೆಗಳಲ್ಲಿ ಫರ್ಟಿಲೈಸರ್ ಆಗಿ ಬೆಳೀತಾ ಇದ್ರು. ಆದರೆ ಇತ್ತೀಚೆಗೆ ಇದರ ಅದ್ಭುತವಾದ ಪೋಷಕಾಂಶಗಳನ್ನು ಕಂಡುಹಿಡ್ಕೊಂಡು ಇದನ್ನು ಪಶುಗಳಿಗೆ ಆಹಾರವಾಗಿ ಬಳಸ್ತಾ ಇದ್ದಾರೆ. ಇದರ ಬಗ್ಗೆ ಮುಂದೆ ತಿಳಿಸ್ತೀನಿ. ಇಷ್ಟೊಂದು ಅದ್ಭುತವಾದ ಪೋಷಕಾಂಶಗಳನ್ನು ಹೊಂದಿರುವಂಥ ಈ ಅಜೋಲಾವನ್ನು ನೀವು ಮನೆಗಳಲ್ಲೇ ಕೂಡ ತುಂಬ ಸುಲಭವಾಗಿ ಬೆಳೆದುಕೊಳ್ಬೋದು.
ಇದನ್ನ ನಿಮ್ಮ ಗಿಡಗಳಿಗೆ ಗೊಬ್ಬರವಾಗಿ ಕೂಡ ಬಳಸಬಹುದು. ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ಇದನ್ನ ಮನೆಯಲ್ಲಿ ಹೇಗೆ ಬೆಳಿಬೋದು ಅಂತಂದ್ರೆ, ಹೈಡ್ರೋಫೋನಿಕ್ಸ್ ಅಂತಂದ್ರೆ ನೀರಿನಲ್ಲಿ ಬೆಳೆಯುವಂತಹ ಗಿಡಗಳ ಜೊತೆಯಲ್ಲಿ ಇದನ್ನ ಬೆಳಿಬಹುದು. ಅದು ಔಟ್ಡೋರ್ ಇರಲಿ, ಇಂಡೋರ್ ಇರಲಿ, ಯಾವುದೇ ನೀರಿನಲ್ಲಿ ಬೆಳೆಯುವಂತಹ ಗಿಡಗಳ ಜೊತೆಯಲ್ಲಿ ಇದನ್ನ ಬೆಳಿಬಹುದು. ಇದರಿಂದ ಆ ಗಿಡಗಳಿಗೆ ನೇರವಾಗಿ ನೈಟ್ರೋಜನ್ ಹೇರಳ ಪ್ರಮಾಣದಲ್ಲಿ ಸಿಗುತ್ತೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು, ಇದನ್ನ ನಾವು ತಾವರೆ ಗಿಡದ ಅಂತಂದ್ರೆ ಲೋಟಸ್ ಜೊತೆಯಲ್ಲಿ ಇದನ್ನ ಬೆಳೆದಿದ್ದೀವಿ. ಇದರಿಂದ ನೋಡಿ, ತಾವರೆ ಗಿಡಗಳಿಗೆ ಈ ನೈಟ್ರೋಜನ್ ನೇರವಾಗಿ ಸಿಗತ್ತೆ. ಇದನ್ನ ನೀವು ನೀರಿನಲ್ಲಿ ಬೆಳೆಯುವಂತಹ ಯಾವುದೇ ಗಿಡದ ಜೊತೆ ಇದನ್ನ ಬೆಳಿಬಹುದು. ಇದರಿಂದ ಆ ನೀರಿನಲ್ಲಿ ಬೆಳೆಯುವಂತಹ ಸಸ್ಯ ತುಂಬಾ ಚೆನ್ನಾಗಿ ಬೆಳೀತವೆ. ಇದರ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ, ನೀವು ಈ ಅಜೋಲಾ ಗಿಡವನ್ನ ಬೆಳೆಸೋದ್ರಿಂದ ಇದು ನೀರಿನ ಮೇಲೆ ಸಂಪೂರ್ಣವಾಗಿ ಹರಡ್ಕೊಳ್ಳುತ್ತೆ. ಆದ್ರಿಂದ ಸೊಳ್ಳೆಗಳು ಬೆಳೆಯೋದಕ್ಕೆ ಅವಕಾಶನೇ ಆಗೋದಿಲ್ಲ. ಅಂದ್ರೆ ಸೊಳ್ಳೆಗಳು ನೀರಿನಲ್ಲಿ ಮೊಟ್ಟೆ ಇಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ಸೊಳ್ಳೆಗಳು ಬೆಳೆಯೋದಿಲ್ಲ. ಆದ್ರಿಂದ ಇದನ್ನ ಮಸ್ಕಿಟೋ ಫರ್ನ್ ಅಂತಾನೆ ಕರೀತಾರೆ. ಒಂದ್ ವೇಳೆ ನೀವು ಔಟ್ಡೋರ್ ಗಿಡಗಳಿಗೆ ಅಂತಂದ್ರೆ ಈ ಲೋಟಸ್ ಅಂತ ಗಿಡಗಳ ಜೊತೆಯಲ್ಲಿ ನೀವು ಬೆಳೆಸೋದಾದ್ರೆ ಈ ಸೂರ್ಯನ ಬಿಸಿಲು ನೇರವಾಗಿ ನೀರಿಗೆ ತಾಗೋದಿಲ್ಲ. ಇದರಿಂದ ಟೆಂಪರೇಚರ್ ಕೂಡ ಇದರಿಂದ ಮೇಂಟೈನ್ ಆಗುತ್ತೆ. ನೀವು ಇದನ್ನ ನಿಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಮಣ್ಣಿನ ಪಾಟ್ಗಳಲ್ಲಿ ಅಥವಾ ಸಿಮೆಂಟ್ ಪಾಟ್ಗಳಲ್ಲಿ ಇದನ್ನ ಬೆಳ್ಕೊಳ್ಬಹುದು. ನೀವು ಈ ಅಜೋಲಾವನ್ನು ಉಪಯೋಗಿಸಿ ಬೇರೆ ಗಿಡಗಳಿಗೆ ಹಾಕೋದಕ್ಕೆ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡೋದು ಅಂದ್ರೆ, ನಿಮ್ಮಲ್ಲೇ ಒಂದು ಈ ರೀತಿಯ ಗುಂಡಿಯನ್ನ ತಯಾರು ಮಾಡ್ಕೊಳ್ಳಿ. ಇದಕ್ಕೆ ಬೆಳೆದಂತಹ ಅಜೋಲಾವನ್ನು ಹಾಕ್ತಾ ಬನ್ನಿ. ಇದರ ಮೇಲ್ಗಡೆ ಒಂದು ಲೇಯರ್ ಮಣ್ಣನ್ನು ಹಾಕಿದ್ರೆ ಆಯ್ತು. ಒಂದು ವಾರದಲ್ಲಿ ಇದು ಡಿಕಂಪೋಸ್ ಆಗಿ ಫರ್ಟಿಲೈಸರ್ ರೆಡಿ ಆಗುತ್ತೆ. ಇದನ್ನು ನೀವು ಬೇರೆ ಗಿಡಗಳಿಗೆ ಹಾಕಬಹುದು. ಈ ಅಜೋಲಾ ಬೀಜಗಳಿಗಾಗಿ ನೀವು ಹತ್ತಿರದ ನರ್ಸರಿಯಲ್ಲಿ ವಿಚಾರಿಸಬಹುದು ಅಥವಾ ಆನ್ಲೈನಲ್ಲೂ ಕೂಡ ನಿಮಗೆ ಇದು ಸಿಗುತ್ತೆ. ಅಲ್ಲದೆ ನಿಮ್ಮ ಹತ್ತಿರದಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದ್ರೆ ಅಲ್ಲಿಂದನೂ ಕೂಡ ನೀವು ಇದರ ಬಗ್ಗೆ ಎನ್ಕ್ವೈರಿ ಮಾಡ್ಕೊಳ್ಬಹುದು. ಆನ್ಲೈನಲ್ಲಿ ನಿಮಗೆ ಈ ಡ್ರೈ ಅಜೋಲಾ ಕೂಡ ಸಿಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಈ ಅಜೋಲಾವನ್ನ ಮೊದಲು ಭತ್ತದ ಗದ್ದೆಯಲ್ಲಿ ಅಂತಂದ್ರೆ ಭತ್ತದ ಜೊತೆಯಲ್ಲೇ ಇದನ್ನ ಬೆಳೀತಾ ಇದ್ರು. ನೋಡಿ, ಈ ರೀತಿ ಬೆಳೀತಾ ಇದ್ರು. ಇದರಿಂದ ಏನಾಗ್ತಿತ್ತು, ಭತ್ತಕ್ಕೆ ನೈಟ್ರೋಜನ್ ಈಸಿಯಾಗಿ ಸಿಗ್ತಾ ಇತ್ತು. ಇದನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಸಿಮೆಂಟ್ ತೊಟ್ಟಿಗಳನ್ನು ಉಪಯೋಗಿಸ್ಬೋದು. ಅಥವಾ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸೋದಾದ್ರೆ ನಿಮಗೆ ಈಗ ಪಾಲಿಮರ್ ಟಬ್ಸ್ ಸಿಗುತ್ತೆ ಇದನ್ನ ಬೆಳೆಯೋದಕ್ಕೆ. ಇದರಿಂದ ಹೇರಳವಾದ ಪ್ರಮಾಣದಲ್ಲಿ ನೀವು ಇದನ್ನ ಬೆಳಿಬಹುದು. ಇದರ ಮೇನ್ ಅಡ್ವಾಂಟೇಜ್ ಏನಂತಂದ್ರೆ ಇದು ತುಂಬಾ ಫಾಸ್ಟ್ ಆಗಿ ಬೆಳೆಯುತ್ತೆ. ಇದು ನೀವು ಹಾಕಿದ 7 ದಿನಗಳಲ್ಲಿ ಡಬಲ್ ಆಗುತ್ತೆ. ಆಮೇಲೆ ನೀವು ಇದನ್ನ ಒಮ್ಮೆ ಹಾಕಿದ ನಂತರ ಅಂದ್ರೆ 20 ದಿನಗಳ ನಂತರ ಪ್ರತಿದಿನ 1.5 ಕೆಜಿಯಷ್ಟು ಅಜೋಲಾವನ್ನು ನೀವು ಹಾರ್ವೆಸ್ಟ್ ಮಾಡಬಹುದು. ಇದಕ್ಕೆ ಸಾಮಾನ್ಯವಾಗಿ ಯಾವುದೇ ಗೊಬ್ಬರ ಬೇಕಾಗೋದಿಲ್ಲ. ಆದರೆ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಾಗ ನೀವು ಇದಕ್ಕೆ ಕೌಡಂಗ್ ಮೆನ್ಯೂರ್ ಅಂತಂದರೆ ಸಗಣಿ ಗೊಬ್ಬರವನ್ನು ಕೊಡಬಹುದು. ಇದಕ್ಕಾಗಿ ನೀವು ಏನು ಮಾಡಬೇಕಂದ್ರೆ ಒಂದು ಬಕೆಟಲ್ಲಿ ಮಣ್ಣನ್ನು ನೀವು ಕಲಸಿಟ್ಕೊಳ್ಬೇಕು. ಆಮೇಲೆ ಈ ಸಗಣಿ ಗೊಬ್ಬರವನ್ನು ಇಟ್ಕೊಳ್ಬೇಕು. ಜೊತೆಯಲ್ಲಿ ಸೂಪರ್ ಫಾಸ್ಫೇಟನ್ನು ನೀವು ಕಲಸಿ ಇವೆಲ್ಲವನ್ನು ಮಿಕ್ಸ್ ಮಾಡಿ ಈ ರೀತಿ ತೊಟ್ಟಿಗೆ ನೀವು ಇದನ್ನು ಹಾಕಬೇಕು. ಇದರಲ್ಲಿ ಈ ಅಜೋಲಾ ಗಿಡವನ್ನು ನೆಟ್ಟರೆ ಸುಮಾರು ಒಂದು ತಿಂಗಳಲ್ಲಿ ಅಜೋಲಾ ಹೇರಳ ಪ್ರಮಾಣದಲ್ಲಿ ಬೆಳೆಯುತ್ತೆ. ಇದನ್ನು ನೀವು ನೆರಳು ಇರುವಂತಹ ಪ್ರದೇಶದಲ್ಲೇ ಬೆಳೆಸಬೇಕು. ಆಮೇಲೆ ಗ್ರೀನ್ ಹೌಸನ್ನು ಬೇಕಾದರೆ ಉಪಯೋಗಿಸ್ಬೋದು.
ಹೀಗೆ ಬೆಳೆದಂತಹ ಅಜೋಲಾವನ್ನು ನೀವು ಪಶುಗಳಿಗೆ ಆಹಾರವಾಗಿ ಕೊಡಬಹುದು. ನೀವು ರೆಗ್ಯುಲರ್ಗೆ ಕೊಡುವಂತಹ ಫಾಡರ್ ಜೊತೆಯಲ್ಲಿ ಇದನ್ನು ಮಿಕ್ಸ್ ಮಾಡಿ ಕೊಡಬಹುದು. ಹಸುಗಳಿಗೆ, ಎಮ್ಮೆಗಳಿಗೆ ಇದನ್ನು ಕೊಡೋದ್ರಿಂದ ಅವು ಕೊಡುವಂತಹ ಹಾಲಿನ ಪ್ರಮಾಣ 15ರಿಂದ 20% ಅಷ್ಟು ಜಾಸ್ತಿ ಆಗುತ್ತೆ. ಇದರಲ್ಲಿ ಹೈ ಪ್ರೋಟೀನ್ ಇರುತ್ತೆ ಮತ್ತು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಆದ್ರಿಂದ ಯಾವುದೇ ಪ್ರಾಣಿಗಳಿಗೆ ನೀವು ಇದನ್ನ ಕೊಡಬಹುದು. ಅಂದರೆ ಹಸು, ಎಮ್ಮೆ, ಕೋಳಿ, ಕುರಿ, ಮೊಲ, ಹಂದಿ, ಆಮೇಲೆ ನೀವು ಅಕ್ವೇರಿಯಮಲ್ಲಿ ಸಾಕುವಂಥ ಮೀನುಗಳಿಗೂ ಕೂಡ ಇದನ್ನು ಕೊಡಬಹುದು. ಸ್ನೇಹಿತರೆ, ಇದು ತುಂಬ ಪೋಷಕಾಂಶಗಳು ಇರುವಂತಹ ಒಂದು ಆಹಾರ ಅಥವಾ ಗೊಬ್ಬರ ಅಂತಲೇ ಹೇಳಬಹುದು. ಆದ್ದರಿಂದ ನೀವು ನಿಮ್ಮ ಮನೆಗಳಲ್ಲಿ, ತೋಟಗಳಲ್ಲಿ ಇದನ್ನ ಆರಾಮವಾಗಿ ತುಂಬ ಈಸಿಯಾಗಿ ಬೆಳ್ಕೊಳ್ಬಹುದು.
ಸ್ನೇಹಿತರೆ, ಈ ಅಜೋಲಾ ಗಿಡದ ಬೀಜಗಳು ಆನ್ಲೈನ್ನಲ್ಲಿ ಅಂದರೆ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ನಿಮಗೆ ಸಿಗತ್ತೆ. ನೀವು ಚೆಕ್ ಮಾಡಿಕೊಂಡು ಈ ಬೀಜಗಳನ್ನು ತರಿಸ್ಕೊಂಡು ಅಜೋಲಾವನ್ನು ಮನೆಯಲ್ಲೇ ಒಂದು ಟಬ್ನಲ್ಲಿ ಬೆಳೆಸ್ಕೊಳ್ಬಹುದು. ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕನ್ನು ಸಹ ನಿಮಗೆ ಕೊಟ್ಟಿರ್ತೀನಿ, ನಿಮಗೆ ಹೆಲ್ಪ್ ಆಗಲಿ ಅಂತೇಳಿ ನೀವು ತರಿಸ್ಕೊಳ್ಬಹುದು.
ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳು ಬೇಕಂದರೆ ನಿಮ್ಮ ಹತ್ತಿರದ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟನ್ನು ಸಂಪರ್ಕಿಸಬಹುದು. ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೊಬೈಲ್ ನಂಬರನ್ನು, ವಾಟ್ಸಪ್ ನಂಬರನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಇದ್ರ ಮೂಲಕ ನೀವು ಸಂಬಂಧಪಟ್ಟವ್ರನ್ನ ಸಂಪರ್ಕಿಸಿ ಹೆಚ್ಚಿನ ವಿವರಗಳನ್ನು ಬೇಕಿದ್ರೆ ಪಡ್ಕೊಳ್ಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಅಜೋಲಾ ಗಿಡದ ಅದ್ಭುತವಾದ ಪ್ರಯೋಜನಗಳನ್ನು. ಇದರಿಂದ ನೀವು ಸಾವಯವ ಗೊಬ್ಬರವನ್ನು ತಯಾರು ಮಾಡಿಕೊಂಡು ನಿಮ್ಮ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಕಾಣಬಹುದು. ಅಷ್ಟೇ ಅಲ್ಲ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ನೀವೇನಾದರೂ ಕೋಳಿ, ದನ ಮೊದಲಾದ ಪ್ರಾಣಿಗಳನ್ನ ಸಾಕೊಂಡಿದ್ರೆ ಇವುಗಳಿಗೆ ಆಹಾರವಾಗಿ ಕೂಡ ಈ ಅಜೋಲಾವನ್ನು ನೀವು ಬಳಸಬಹುದು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.